ನಮಸ್ಕಾರ ವೀಕ್ಷಕರೇ, 2026ರ ಆರಂಭ ಬಿಜೆಪಿ ಪಾಲಿಗೆ ಬಹಳ ಪಾಸಿಟಿವ್ ಆದಂತಿದೆ. ಈಗ ಮತ್ತೊಂದು ಚುನಾವಣೆಯಲ್ಲಿ ಆಲ್ಮೋಸ್ಟ್ ಕ್ಲೀನ್ ಸ್ವೀಪ್ ಮಾಡೋ ಮೂಲಕ ಬಿಜೆಪಿ ವಿಪಕ್ಷಗಳನ್ನ ದಂಗು ಬಡಿಸ್ತಾ ಇದೆ. ಪ್ರತಿ ಚುನಾವಣೆಯಲ್ಲೂ ಸೋಲು ಗೆಲುವಿನ ಫಲಿತಾಂಶ ಸಿಕ್ಕ ತಕ್ಷಣ ಅದಕ್ಕೆ ಕಾರಣ ಏನು, ಯಾರ ವೈಫಲ್ಯ, ಇಂಥ ಚರ್ಚೆಗಳು ನಡೆಯೋದು ಸರ್ವೇ ಸಾಮಾನ್ಯ. ಆದರೆ ಈ ರಿಸಲ್ಟ್ ಬೇರೆ ರೀತಿಯದ್ದೇ ವಿಮರ್ಶೆಗೆ ದಾರಿ ಮಾಡಿಕೊಡ್ತಾ ಇದೆ. ಇದು ಭಾರತೀಯ ರಾಜಕೀಯದ ದಿಕ್ಕನ್ನ ಬದಲಿಸುವಂತೆ ಅನ್ನೋ ರೀತಿ ಗುರುತಿಸಿಕೊಳ್ತಾ ಇದೆ. ಇನ್ನೊಂದೆಡೆ ಲೋಕಸಭೆಯಲ್ಲಿ ಮೊನ್ನೆಯ ಸೆಷನ್ನಲ್ಲಿ ಆದ ಗಲಭೆ ಗಲಾಟೆಗಳ ಛಾಯೆ ಇನ್ನೂ ಮಾಸಿಲ್ಲ. ಅಷ್ಟರಲ್ಲೇ ಇಂಡಿ ಒಕ್ಕೂಟ ಸ್ಪೀಕರ್ ಅನ್ನ ಟಾರ್ಗೆಟ್ ಮಾಡಿವೆ. ಓಂ ಬಿರ್ಲಾರನ್ನ ಕೆಳಗಿಳಿಸೋದಕ್ಕೆ ತೊಡೆ ತಟ್ಟಿ ನಿಂತಿವೆ. ವಾಸ್ತವದಲ್ಲಿ ಇದು ಸಾಧ್ಯವಿಲ್ಲದೆ ಇದ್ರೂ ಈ ನಡೆ ಬೇರೆ ಬೇರೆ ರೀತಿಯ ಚರ್ಚೆಗೆ ದಾರಿ ಮಾಡಿಕೊಟ್ಟಿದೆ. ಭವಿಷ್ಯದಲ್ಲಿ ಯಾವ ಪರಿಸ್ಥಿತಿ ಬರ್ಬೋದು ಅನ್ನೋದನ್ನ ತೋರಿಸ್ತಾ ಇದೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಸದ್ಯ ಭಾರತದ ರಾಜಕೀಯದಲ್ಲಿ ಗೆಲುವಿನ ಉತ್ತುಂಗದಲ್ಲಿರೋದು ಬಿಜೆಪಿ ಅನ್ನೋದು ಕಾಣಿಸ್ತಾ ಇದೆ. ಒಂದು ಕಾಲದಲ್ಲಿ ಕಾಂಗ್ರೆಸ್ ಇತ್ತು, ಈಗ ಬಿಜೆಪಿ ಇದೆ, ಮುಂದೆ ಇನ್ನೊಬ್ರು, ಇಷ್ಟೇ ಜೀವನ ಅನ್ನೋದು ಒಂದರ್ಥದಲ್ಲಿ ಸರಿ ಇರ್ಬೋದು. ಆದ್ರೆ ಇನ್ನು ಮುಂದೆ ರಾಜಕೀಯ ಪರಿಸ್ಥಿತಿಯನ್ನ ಕಾಂಗ್ರೆಸ್ ಕಾಲಘಟ್ಟಕ್ಕೆ ಹೋಲಿಸೋದಕ್ಕೆ ಸಾಧ್ಯವಿಲ್ಲ. ಯಾಕೆ ಹೀಗೆ ಅಂದ್ರೆ, ಸ್ವಾತಂತ್ರ್ಯ ಬರ್ತಾ ಇದ್ದ ಹಾಗೆ ಮಕ್ಕಳ ಶಿಕ್ಷಣದಿಂದ ಹಿಡಿದು ಎಲ್ಲಾ ವಲಯದಲ್ಲೂ ಒಂದೇ ರೀತಿಯ ಬೋಧನೆಗಳನ್ನ ಜನರ ತಲೆಯಲ್ಲಿ ತುಂಬಿಸಿದ್ರಿಂದ ಅದು ರಾಜಕೀಯಕ್ಕೆ ಪ್ಲಸ್ ಪಾಯಿಂಟ್ ಆಗಿತ್ತು. ಆದ್ರೆ ಇನ್ನು ಮುಂದೆ ಹೀಗಿರೋದಿಲ್ಲ. ಯಾಕಂದ್ರೆ ಈಗಿನ ಜನರೇಷನ್ ಅವರು ಯಾರು ಏನೇ ಹೇಳಿದ್ರು ನೇರವಾಗಿ ನಂಬದೆ ಎಲ್ಲವನ್ನ ವಿಮರ್ಶಿಸೋ ಪ್ರಬುದ್ಧತೆಯನ್ನ ಬೆಳೆಸ್ಕೊಳ್ತಾ ಇದ್ದಾರೆ. ಇಂಥ ಹೊತ್ತಲ್ಲಿ ಬಿಜೆಪಿ ಸತತ ಗೆಲುವಿನ ಓಟವನ್ನ ಮುಂದುವರಿಸ್ತಾ ಇರೋದು ಪಕ್ಷದ ಆರೋಗ್ಯಕರ ಬೆಳವಣಿಗೆಯನ್ನ ಸೂಚಿಸ್ತಾ ಇದೆ. ಅಂದಹಾಗೆ ಈಗ ಬಿಜೆಪಿಗೆ ದೊಡ್ಡ ಮಟ್ಟದಲ್ಲಿ ಗುಡ್ ನ್ಯೂಸ್ ಸಿಗ್ತಾ ಇರೋದು ಮಹಾರಾಷ್ಟ್ರದಲ್ಲಿ. ಬಿಎಂಸಿಯಲ್ಲಿ ಬೃಹತ್ ಗೆಲುವಿನ ಬಳಿಕ ಈಗ ಜಿಲ್ಲಾ ಪರಿಷತ್ ಚುನಾವಣೆಯಲ್ಲೂ ಬಿಜೆಪಿ ಜಯಭೇರಿ ಬಾರಿಸಿದೆ. ಬಿಜೆಪಿ ನೇತೃತ್ವದ ಮಹಾಯುತಿ 12ರಲ್ಲಿ 11 ಜಿಲ್ಲಾ ಪರಿಷತ್ ಸ್ಥಾನಗಳನ್ನ ಗೆಲ್ಲೋ ಮೂಲಕ ಆಲ್ಮೋಸ್ಟ್ ಕ್ಲೀನ್ ಸ್ವೀಪ್ ಮಾಡಿದೆ. ಕಂಪ್ಲೀಟ್ ರಿಸಲ್ಟ್ ಅನ್ನ ನೋಡ್ತಾ ಹೋಗೋದಾದ್ರೆ, 12 ಜಿಲ್ಲಾ ಪರಿಷತ್ ಸ್ಥಾನಗಳ ಪೈಕಿ ಬಿಜೆಪಿ 7, ಶಿವಸೇನೆ 3, ಅಜಿತ್ ಪವಾರ್ ಎನ್ಸಿಪಿ 1 ಸ್ಥಾನ ಗೆಲ್ಲೋ ಮೂಲಕ ಒಟ್ಟು 11. ಇನ್ನೊಂದು ಕಡೆ ಮಹಾವಿಕಾಸ್ ಅಗಾಡಿಯಲ್ಲಿ ಕಾಂಗ್ರೆಸ್ 1 ಸ್ಥಾನ ಪಡೆದಿದ್ರೆ, ಶರದ್ ಪವಾರ್ ಎನ್ಸಿಪಿ ಹಾಗೂ ಉದ್ಧವ್ ಠಾಕ್ರೆಯ ಶಿವಸೇನಾ ಖಾತೆಯೂ ಕೂಡ ಓಪನ್ ಮಾಡಿಲ್ಲ. ಇದು ಒಂದೇ ವರ್ಷದಲ್ಲಿ ಬಿಜೆಪಿ ಹೇಗೆ ರಿಕವರ್ ಆಗೋದರ ಜೊತೆಗೆ ಕಂಪ್ಲೀಟ್ ಕವರ್ ಮಾಡಿದೆ ಅನ್ನೋದನ್ನ ತೋರಿಸ್ತಾ ಇದೆ. ಲೋಕಸಭೆಯಲ್ಲಿ ಹಿನ್ನಡೆ ಆಗಿದ್ದನ್ನ ಬಿಟ್ರೆ ಮತ್ಯಾವ ಎಲೆಕ್ಷನ್ ನಲ್ಲೂ ಹಿನ್ನಡೆ ಆಗಿಲ್ಲ ಅನ್ನೋದು ಕಮಲಕ್ಕೆ ದೊಡ್ಡ ಪ್ಲಸ್ ಪಾಯಿಂಟ್ ಆಗ್ತಾ ಇದೆ. ಜಿಲ್ಲಾ ಪರಿಷತ್ ಎಲೆಕ್ಷನ್ಗಳನ್ನ ಒಂದರ್ಥದಲ್ಲಿ ಅಂದಾಜಿಸೋದಕ್ಕೆ ಅವಕಾಶ ಇರುತ್ತೆ. ಆದರೆ ಇಲ್ಲಿ ಮುಖ್ಯವಾಗ್ತಾ ಇರೋದು ಈ ಚುನಾವಣೆಯ ಗಾತ್ರವಲ್ಲ, ಬದಲಾಗಿ ಟ್ರೆಂಡ್. ಭಾರತದ ರಾಜಕೀಯ ಇತಿಹಾಸವನ್ನ ತೆಗೆದು ನೋಡಿದ್ರೆ ಜನರು ಒಂದೊಂದು ಎಲೆಕ್ಷನ್ಗೆ ಒಂದೊಂದು ರೀತಿಯ ನಿರ್ಧಾರವನ್ನ ತೆಗೆದುಕೊಂಡಿರೋ ಉದಾಹರಣೆಗಳಿವೆ.
ಈಗಲೂ ಕೂಡ ಕರ್ನಾಟಕದಂತ ರಾಜ್ಯದಲ್ಲಿ ದೇಶಕ್ಕೆ ಮೋದಿ ಇರಲಿ, ನಮಗೆ ನಮ್ಮ ಜಾತಿಯ ನಾಯಕನೇ ಬೇಕು ಅನ್ನೋ ರೀತಿಯಲ್ಲಿ ಆಲೋಚಿಸ್ತಾರೆ. ಆದ್ರೆ ನಿರ್ದಿಷ್ಟವಾಗಿ ಮಹಾರಾಷ್ಟ್ರದ ಕಡೆಗೆ ನೋಡಿದ್ರೆ ಬಿಜೆಪಿ ನೇತೃತ್ವದ ಮಹಾಯುತಿ ಮೇಲೆ ಜನರಿಗೆ ಎಲ್ಲಾ ಆಯಾಮದಲ್ಲೂ ನಂಬಿಕೆ ಹೆಚ್ಚಿದಂತೆ ಕಾಣಿಸ್ತಾ ಇದೆ. ಮೋದಿ ಹೆಸರು ಹೇಳಿದ್ರೆ ಲೋಕಸಭೆಯಲ್ಲಿ ಗೆಲುವು ಸಿಗ್ಬೋದು, ಆದರೆ ಸ್ಟೇಟ್ ಲೆವೆಲ್ನಲ್ಲಿ ಜನರು ರಾಜ್ಯ ನಾಯಕರನ್ನ ಸೂಕ್ಷ್ಮವಾಗಿ ಗಮನಿಸ್ತಾರೆ ಅನ್ನೋದಕ್ಕೆ ನಿದರ್ಶನಗಳಿವೆ. ಅದು ನಿಜವೇ ಅನ್ನೋ ಹಾಗಿದ್ರೆ ಮಹಾರಾಷ್ಟ್ರದ ಎಲ್ಲಾ ವಲಯದಲ್ಲೂ ಬಿಜೆಪಿ ಅಥವಾ ಮಹಾಯುತಿ ಟಾಪ್ ಸ್ಥಾನದಲ್ಲಿದೆ ಅನ್ನೋದು ಕ್ಲಿಯರ್ ಆಗ್ತಾ ಇದೆ. ಇನ್ನೊಂದು ದಿಕ್ಕಲ್ಲಿ ಇಂಡಿ ಒಕ್ಕೂಟ ಯಾವ ರೇಂಜ್ನಲ್ಲಿ ಪಾತಾಳಕ್ಕೆ ಬಿದ್ದಿದೆ ಅನ್ನೋದು ಕೂಡ ಕಾಣಿಸ್ತಾ ಇದೆ. ಒಂದು ಕಾಲದಲ್ಲಿ ಹಣಬಲ, ತೋಳಬಲ, ಕುಟುಂಬದ ನಾಯಕರ ಹೆಸರಿದ್ರೆ ಸಾಕು ಚುನಾವಣೆ ಗೆಲ್ಲಬಹುದು ಅನ್ನೋ ಲೆಕ್ಕದಲ್ಲಿತ್ತು. ಆದ್ರೆ ಈಗ ಸೈದ್ಧಾಂತಿಕ ಯುದ್ಧದಂತೆ ಮಾರ್ಪಾಡಾಗಿರೋ ಚುನಾವಣೆಗಳಲ್ಲಿ ಮೊದಲಿಗೆ ಪಾಸಿಟಿವ್ ವಾತಾವರಣ ಸೃಷ್ಟಿಸೋದು ಪ್ರಮುಖ ಕೆಲಸ ಆಗುತ್ತೆ. 2014ರಲ್ಲಿ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದ ಬಿಜೆಪಿ ಕಾಂಗ್ರೆಸ್ ಮುಕ್ತ ಭಾರತ ಮಾಡ್ತೀವಿ ಅನ್ನೋದನ್ನ ಹೇಳಿತ್ತು. ಇದುವರೆಗೂ ಅದು ಸಾಧ್ಯ ಆಗಿಲ್ಲ ಅನ್ನೋದಕ್ಕೆ ಕೆಲವೊಂದು ರಾಜ್ಯಗಳಲ್ಲಿ ಕಾಂಗ್ರೆಸ್ ಅಧಿಕಾರ ಹಿಡಿದಿರೋದು ಕಾರಣ. ಆದ್ರೆ ಕಾಂಗ್ರೆಸ್ ಉಳ್ಕೊಂಡಿರೋದು ಇನ್ನು 3 ರಾಜ್ಯಗಳಲ್ಲಿ ಮಾತ್ರ. ಸತತವಾಗಿ ಒಂದೊಂದೇ ಚುನಾವಣೆಗಳನ್ನ ಸೋಲ್ತಾ ಇದೆ, ಎಲ್ಲಾ ಫಾರ್ಮ್ಯಾಟ್ ಚುನಾವಣೆಗಳಲ್ಲೂ ಸೋಲ್ತಾ ಇದೆ. ಜನರು ಕಾಂಗ್ರೆಸ್ ಅನ್ನ ತಿರಸ್ಕರಿಸಿದ್ದಾರೆ ಅನ್ನೋದು ಪದೇ ಪದೇ ಸಾಬೀತಾಗ್ತಾ ಹೋದ್ರೆ ಅದು ಕಾಂಗ್ರೆಸ್ ಪಾಲಿಗೆ ನೆಗೆಟಿವ್ ವಾತಾವರಣವನ್ನ ಸೃಷ್ಟಿಸ್ತಾ ಹೋಗುತ್ತೆ. ರಾಹುಲ್ ಅಥವಾ ಅವರ ಹಿರಿಯರು ಚಿಕ್ಕ ಪುಟ್ಟದನ್ನ ನೆಗ್ಲೆಕ್ಟ್ ಮಾಡಿರೋದಕ್ಕೆ ಸಾಕಷ್ಟು ಉದಾಹರಣೆಗಳಿವೆ. ಆದ್ರೆ ಚಿಕ್ಕ ಗೆಲುವು ಕೂಡ ದೊಡ್ಡದು ಅಂತ ಭಾವಿಸಿ ಬಿಜೆಪಿ ಮುನ್ನುಗ್ತಾ ಇರೋದು ಕೂಡ ಬಿಜೆಪಿ ಪಾಲಿಗೆ ಪ್ಲಸ್ ಪಾಯಿಂಟ್ ಆಗ್ತಾ ಇದೆ. ಇನ್ನು ಈ ವರ್ಷದ ದೃಷ್ಟಿಕೋನ ಇಟ್ಕೊಂಡು ನೋಡೋದಾದ್ರೆ ಹಲವು ಪ್ರಮುಖ ರಾಜ್ಯಗಳಲ್ಲಿ ಈ ಬಾರಿ ವಿಧಾನಸಭಾ ಚುನಾವಣೆ ನಡೀತಾ ಇದೆ. ಎಲ್ಲಾ ರಾಜ್ಯಗಳಲ್ಲೂ ಆಡಳಿತ ವಿರೋಧಿ ಅಲೆ ಇದ್ದು ಅಧಿಕಾರ ಬದಲಾವಣೆಯ ಚುನಾವಣೆ ಅಂತ ಅನ್ನಿಸ್ಕೊಳ್ತಾ ಇದೆ. ಈ ಚುನಾವಣೆಗಳ ಪೈಕಿ ಬಿಜೆಪಿಗೆ ಕೈಗೆಟುಕದ ರಾಜ್ಯ ಅಂತ ಅನ್ನಿಸ್ಕೊಂಡಿರೋದು ಕೇರಳ. ಆದರೆ ಆ ಕೇರಳದಲ್ಲೂ ಬಿಜೆಪಿ ಉತ್ಸಾಹ ಹೆಚ್ಚೋದಕ್ಕೆ ಕಾರಣ ಆಗ್ತಾ ಇರೋದು ತಿರುವನಂತಪುರ ಎಲೆಕ್ಷನ್. ಒಂದು ಕಡೆ 40 ವರ್ಷಗಳ ಬಳಿಕ ತಿರುವನಂತಪುರದಲ್ಲಿ LDF ಆಡಳಿತಕ್ಕೆ ಬ್ರೇಕ್ ಬಿತ್ತು, ಬಿಜೆಪಿ ಮೇಯರ್ ಆಯ್ಕೆಯಾದ್ರು. ಇನ್ನೊಂದೆಡೆ 25 ವರ್ಷಗಳ ಬಳಿಕ ಮಹಾರಾಷ್ಟ್ರದಲ್ಲಿ ಠಾಕ್ರೆ ಫ್ಯಾಮಿಲಿ ಆಡಳಿತಕ್ಕೆ ಬ್ರೇಕ್ ಬಿತ್ತು, 40 ವರ್ಷಗಳ ಬಳಿಕ ಬಿಜೆಪಿ ಮೇಯರ್ ಆಯ್ಕೆಯಾದ್ರು. ಇಂಥ ವಿಚಾರಗಳು ದೊಡ್ಡ ಮಟ್ಟದಲ್ಲಿ ಇಂಪ್ಯಾಕ್ಟ್ ಮಾಡ್ತಾ ಹೋಗುತ್ತೆ. ಅಲ್ಲದೆ ಪ್ರತಿ ಸಲ ಸೋತಾಗ್ಲೂ ವೋಟ್ ಚೋರಿ ಅನ್ನೋ ರಾಹುಲ್ಗೆ ಇನ್ನಷ್ಟು ಮುಖಭಂಗವನ್ನ ತರ್ತಾ ಹೋಗುತ್ತೆ. ಇದೇ ಹೊತ್ತಲ್ಲಿ ಸಂಸತ್ನಲ್ಲಿ ಮತ್ತೊಂದು ಹಂಗಾಮ ಮಾಡೋದಕ್ಕೆ ಕಾಂಗ್ರೆಸ್ ಯತ್ನಿಸ್ತಾ ಇದೆ ಅನ್ನೋ ಸುದ್ದಿ ಬರ್ತಾ ಇದೆ. ಅದು ಲೋಕಸಭಾ ಸ್ಪೀಕರ್ ಓಂ ಬಿರ್ಲಾ ವಿರುದ್ಧ ಅವಿಶ್ವಾಸ ನಿರ್ಣಯ ಮಾಡೋದಕ್ಕೆ ಪ್ಲಾನ್ ಮಾಡಿದೆ. ಇದಕ್ಕಾಗಿ ಖರ್ಗೆ ನೇತೃತ್ವದಲ್ಲಿ ಮೀಟಿಂಗ್ ಒಂದು ನಡೆದಿದ್ದು ಸುಮಾರು 100 ಜನರ ಸಹಿ ಪಡೆಯೋದಕ್ಕೆ ಪ್ಲಾನ್ ಮಾಡಲಾಗಿದೆ. ಇಂಡಿ ಒಕ್ಕೂಟದ ಎಲ್ಲಾ ಮಿತ್ರರನ್ನು ಒಗ್ಗೂಡಿಸಿ ಸಂಖ್ಯಾ ಬಲವನ್ನು ತೋರಿಸಿ ಸ್ಪೀಕರ್ ಅನ್ನ ಕೆಳಗಿಳಿಸೋದಕ್ಕೆ ಇಂಡಿ ಒಕ್ಕೂಟ ಮುಂದಾಗಿದೆ ಅಂತ ಹೇಳಲಾಗ್ತಾ ಇದೆ. ಇದು ಸಾಧ್ಯನಾ ಅನ್ನೋ ಪ್ರಶ್ನೆ ಕೇಳಿದ್ರೆ ಬಹುಶಃ ಕಷ್ಟ ಎನ್ನುವ ಅಥವಾ ಸಾಧ್ಯವೇ ಇಲ್ಲ ಅನ್ನೋದನ್ನ ಬಿಟ್ಟು ಮೂರನೇ ಉತ್ತರ ಯಾರಿಂದಲೂ ಬರ್ತಾ ಇಲ್ಲ.
ಇನ್ನು ಇದರ ಬಗ್ಗೆ ಮಾಹಿತಿ ಸಿಗ್ತಾ ಇದ್ದಂತೆ ಬಿಜೆಪಿ ನಾಯಕರು ನಾವು ರೆಡಿ ಇದ್ದೇವೆ, ಮತ್ತೊಮ್ಮೆ ನಿಮಗೆ ಮುಖಭಂಗ ಗ್ಯಾರಂಟಿ ಅನ್ನೋ ಸ್ಟೇಟ್ಮೆಂಟ್ ಕೊಟ್ಟು ಟಕ್ಕರ್ ಕೊಡ್ತಾ ಇದ್ದಾರೆ. ಅಂದಹಾಗೆ ಯಾಕೆ ಈಗ ಸಡನ್ ಆಗಿ ಸ್ಪೀಕರ್ ಮೇಲೆ ದ್ವೇಷ ಅಂತ ಕೇಳಿದ್ರೆ, ಅದು ಮೊನ್ನೆ ಪ್ರಧಾನಿ ಮೋದಿ ಭಾಷಣ ರದ್ದು ಮಾಡೋದಕ್ಕೆ ಕಾರಣ ಏನು ಅನ್ನೋದನ್ನ ಓಂ ಬಿರ್ಲಾ ಹೇಳಿದ್ದು. ಪ್ರಧಾನಿ ಮೋದಿ ಕುಳಿತುಕೊಳ್ಳೋ ಆಸನದ ಸುತ್ತಲೂ ಒಂದಷ್ಟು ಮಹಿಳಾ ಸದಸ್ಯರನ್ನ ಮುಂದೆ ಬಿಟ್ಟು ನೂಕಾಟ, ತಳ್ಳಾಟ, ಹಲ್ಲೆ ಅಥವಾ ಇನ್ಯಾವುದೇ ಅಹಿತಕರ ಘಟನೆ ನಡೆಸೋದಕ್ಕೆ ಪ್ಲಾನ್ ನಡೆದಿತ್ತು ಅನ್ನೋ ವಿಚಾರವನ್ನ ಸ್ಪೀಕರ್ ಓಂ ಬಿರ್ಲಾ ನೇರವಾಗಿಯೇ ಹೇಳಿದ್ರು. ಈ ಕಾರಣಕ್ಕಾಗಿ ಅವರ ವಿರುದ್ಧ ಅವಿಶ್ವಾಸಕ್ಕೆ ಮುಂದಾಗಿದ್ದಾರೆ ಅನ್ನೋ ವಿಚಾರ ಹೊರಬಿದ್ದಿದೆ. ಅಂದಹಾಗೆ ಕಾಂಗ್ರೆಸ್ ದೃಷ್ಟಿಕೋನದಿಂದ ನೋಡಿದ್ರೆ ಈ ನಡೆ ಖಂಡಿತ ಅಗತ್ಯ ಇತ್ತು ಅಂತ ಅನ್ಸುತ್ತೆ. ಯಾಕಂದ್ರೆ ಪ್ರಧಾನಿ ಮೇಲೆ ಹಲ್ಲೆಗೆ ಯತ್ನ ಅನ್ನೋದು ಸಣ್ಣ ಪುಟ್ಟ ವಿಚಾರ ಅಲ್ವೇ ಅಲ್ಲ. ಇದು ಇಂಟರ್ ನ್ಯಾಷನಲ್ ಲೆವೆಲ್ನಲ್ಲಿ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇರೋ ವಿಚಾರ. ಸತತ ಸೋಲಿಂದ ಕಂಗೆಟ್ಟು ಈಗ ಈ ಮಟ್ಟಕ್ಕೆ ಇಳಿದು ಬಿಟ್ರ ಅನ್ನೋ ಚರ್ಚೆಗೆ ಈಗಾಗಲೇ ಇದು ದಾರಿ ಮಾಡಿಕೊಟ್ಟಿದೆ. ಹಾಗೂ ರಾಜ್ಯಸಭೆಯಲ್ಲೂ ಗಲಭೆ ಎಬ್ಬಿಸೋದಕ್ಕೆ ರಾಹುಲ್ ಗಾಂಧಿ ಸೂಚನೆ ಕೊಟ್ಟಿದ್ರು ಅನ್ನೋ ವಿಚಾರಗಳೆಲ್ಲ ಜಗಜ್ಜಾಹೀರಾಗಿದೆ. ಇಷ್ಟೆಲ್ಲ ಆದ್ಮೇಲೆ ಸೈಲೆಂಟ್ ಆಗಿ ಕೂತ್ರೆ ಎಲ್ಲಾ ಆರೋಪಗಳು ನಿಜ ಅನ್ನೋದನ್ನ ಪರೋಕ್ಷವಾಗಿ ಒಪ್ಪಿಕೊಂಡಂತಾಗುತ್ತೆ. ಆದ್ರಿಂದ ವಿರೋಧಿಸೋದು ಅನಿವಾರ್ಯ ಆಗಿದ್ದು, ಸ್ಪೀಕರ್ ಸುಳ್ಳು ಹೇಳಿದ್ದಾರೆ ಅನ್ನೋ ವಿಚಾರ ಮುಂದಿಟ್ಕೊಂಡು ಅವಿಶ್ವಾಸ ನಿರ್ಣಯಕ್ಕೆ ಮುಂದಾಗಿದ್ದಾರೆ. ಆದ್ರೆ ಇದರಿಂದ ಲಾಭ ಆಗುತ್ತಾ ಅಂತ ಕೇಳಿದ್ರೆ ಮತ್ತೆ ಬ್ಯಾಕ್ ಫೈರ್ ಆಗೋ ಸಾಧ್ಯತೆ ಎದ್ದು ಕಾಣಿಸ್ತಾ ಇದೆ. ಸ್ಪೀಕರ್ ಸುಳ್ಳು ಆರೋಪ ಮಾಡಿದ್ದಾರೆ ಅನ್ನೋದನ್ನ ಇಂಡಿ ಒಕ್ಕೂಟ ಹೇಳ್ಬೋದು. ಆದ್ರೆ ಓಪನ್ ಆಗಿ ಸದನದಲ್ಲಿ ಈ ಮಾತನ್ನ ಹೇಳುವಾಗ ಸ್ಪೀಕರ್ ಬಳಿ ಬಲವಾದ ಸಾಕ್ಷಿ ಇರುತ್ತೆ ಅನ್ನೋದು ಕಾಮನ್ ಸೆನ್ಸ್. ಅಲ್ಲದೆ ಇಂಥ ಪರಿಸ್ಥಿತಿ ಸಡನ್ ಆಗಿ ಬಂದಿದ್ರೆ ಸ್ಪೀಕರ್ ಯಾಕೆ ಹಾಗೆ ಹೇಳಿದ್ರು ಅನ್ನೋ ಪ್ರಶ್ನೆ ಹುಟ್ಟುತ್ತಾ ಇತ್ತು. ಆದ್ರೆ ಸದನ ಶುರುವಾದಾಗಿಂದಲೂ ನಿಯಮಗಳ ಉಲ್ಲಂಘನೆ, ನಕಾರಾತ್ಮಕ ತಂತ್ರ, ಸದನವನ್ನ ಹಾಳು ಮಾಡೋದಕ್ಕೆ ಯತ್ನ ಇದೆಲ್ಲವೂ ಕೂಡ ಸಾಕಷ್ಟು ಸಲ ನಡೆದಿರೋದ್ರಿಂದ ಜನರು ಸ್ಪೀಕರ್ ಹೇಳಿದಂತೆ ಹಲ್ಲೆ ಮಾಡೋದಕ್ಕೆ ಪ್ಲಾನ್ ಮಾಡಿದ್ರೂ ಮಾಡಿರ್ಬೋದು ಅನ್ನೋ ರೀತಿಯಲ್ಲಿ ಯೋಚಿಸ್ತಾ ಇದ್ದಾರೆ. ಒಟ್ನಲ್ಲಿ ಒಂದು ಕಡೆ ಸತತ ಸೋಲು, ಸೋಲಿಂದ ಹತಾಶೆ, ಹೊಸ ಅಸ್ತ್ರಗಳ ವೈಫಲ್ಯತೆ ಮತ್ತು ಹತಾಶೆ ಇದೆಲ್ಲವೂ ರಾಹುಲ್ ಫ್ರಸ್ಟ್ರೇಷನ್ ಅನ್ನ ಹೆಚ್ಚಿಸ್ತಾ ಇರುವಂತೆ ಕಾಣಿಸ್ತಾ ಇದೆ. ಆದ್ರೆ ಒಂದು ಕಾಲದಲ್ಲಿ ಜನರನ್ನ ಹೇಗೆ ಯಾಮಾರಿಸಬೇಕು ಅನ್ನೋದನ್ನ ಕರಗತ ಮಾಡ್ಕೊಂಡಿದ್ದವರಿಗೆ ಈಗಿನ ನಡೆಗಳು ಜನರನ್ನ ಇನ್ನಷ್ಟು ದೂರ ಮಾಡ್ತಾ ಇದೆ ಅನ್ನೋದು ಅರ್ಥವಾಗ್ತಾ ಇಲ್ಲ ಅನ್ನೋದು ಹಲವರ ಅನಿಸಿಕೆ. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.